ಇಡೀ ಮಾನವ ಕುಲ ಜಾತಿ ಮತಗಳ ಭೇದವಿಲ್ಲದೆ ಆಚರಿಸುವ ಒಂದು ಹಬ್ಬ ಇದ್ದರೆ ಅದು ಕ್ರಿಸ್ತ ಜಯಂತಿ ಅಥವಾ ಕ್ರಿಸ್ಮಸ್ ಹಬ್ಬ. ಹಬ್ಬದ ಕೇಂದ್ರ ವ್ಯಕ್ತಿ ಯೇಸು ಕಂದ. ಮಾನವನ ಮೇಲಿನ ಪ್ರೀತಿಯಿಂದ ಸರ್ವಶಕ್ತ ದೇವರು ಹುಲು ಮಾನವನಾಗಿ, ಒಂದು ಪುಟ್ಟ ಶಿಶುವಾಗಿ ದನದ ಕೊಟ್ಟಿಗೆಯಲ್ಲಿ ಜನ್ಮ ತಳೆದ ಮಹಾರಹಸ್ಯದ ಆಚರಣೆಯೇ ಈ ಕ್ರಿಸ್ಮಸ್. ಕ್ರಿಸ್ಮಸ್ ಹಬ್ಬದ ಇನ್ನೊಂದು ಪ್ರಮುಖ ಅಂಶ ಎಂದರೆ, ದೇವರು ಈ ಲೋಕವನ್ನು ಅದೆಷ್ಟು ಪ್ರೀತಿಸಿದನೆಂದರೆ ತನ್ನ ಏಕೈಕ ಪುತ್ರನನ್ನೇ ಈ ಲೋಕಕ್ಕೆ ಕೊಟ್ಟರು. ಮಾನವ ನನ್ನ ಮನುಷ್ಯತ್ವವನ್ನು ಮರೆತು ದಾನವನಾಗಲು ಹೊರಟಾಗ ಮಾನವನಿಗೆ ಮಾನವನಾಗಿ ಜೀವಿಸಲು ಕಲಿಸಲು ದೇವರು ಧರೆಗಿಳಿದಂಥ ಹಬ್ಬವೇ ಇದು ಕ್ರಿಸ್ಮಸ್. ಯೇಸು ಸ್ವಾಮಿ ಹುಟ್ಟಿದಂಥ ಆ ಕಾಲದಲ್ಲಿ ದೇವದೂತರು ಹಾಡಿದಂಥ ಗಾಯನ: ಮಹೋನ್ನತದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಸುಮನಸ್ಕರಿಗೆ ಶಾಂತಿ ಸಮಾಧಾನ. ಮನುಷ್ಯರಾಗಿ ಹುಟ್ಟಿದ ದೇವಕುಮಾರರು ಈ ಜಗತ್ತಿಗೆ ನೀಡಿದ ಕಾಣಿಕೆ ಶಾಂತಿ ಸಮಾಧಾನ. ಅಂದರೆ ಇಂದು ಸಮಾಜದಲ್ಲಿ ಅಶಾಂತಿ, ಅಸಮಾನತೆ, ಅನ್ಯಾಯ, ಬಡತನ, ನಿರುದ್ಯೋಗ, ಹಿಂಸೆ, ಶೋಷಣೆ, ರೋಗ ರುಜಿನ, ದ್ವೇಷ, ಯುದ್ಧ, ಮತಾಂಧತೆ ಇತ್ಯಾದಿಗಳನ್ನು ನಾವು ನೋಡುತ್ತಾ ಇದ್ದೇವೆ, ಅನುಭವಿಸುತ್ತಾ ಇದ್ದೇವೆ. ಇದಕ್ಕೆ ಉತ್ತರ ಹಲ್ಲಿಗೆ ಹಲ್ಲು, ಕಣ್ಣಿಗೆ ಕಣ್ಣು ಖಂಡಿತ ಅಲ್ಲ, ಬದಲಾಗಿ ಪ್ರೀತಿ ಮಾತ್ರ. ಇದನ್ನು ತಿಳಿಸಲೆಂದೇ ಯೇಸು ಕ್ರಿಸ್ತರು ಈ ಧರೆಯಲ್ಲಿ ಹುಟ್ಟಿದರು. ಕ್ರಿಸ್ತ ಜನನದ ಕುರಿತು ಪ್ರವಾದಿಯವರು ಮೊದಲೇ ತಿಳಿಸಿದ್ದರು. ಇಗೋ, ಕನ್ಯೆಯೊಬ್ಬಳು ಗರ್ಭ ತಳೆದು ಪುತ್ರನೊಬ್ಬನನ್ನು ಪ್ರಸವಿಸುವಳು, ಆತನನ್ನು ಶಾಂತಿ ನೃಪ ಎಂದು ಕರೆಯುವರು. ಆತನ ರಾಜ್ಯದ ಶಾಂತಿ ಸದಾ ಲೋಕದಲ್ಲಿ ನೆಲೆಸುವುದು. ಇಂದಿನ ಅಗತ್ಯ ಅದೇ ಆಗಿದೆ. ಲೋಕಕ್ಕೆ ಶಾಂತಿಯು ಬೇಕಾಗಿದೆ. ನಾನು ನೀವು ಶಾಂತಿಯ ಸಾಧನಗಳಾಗಲು ಸಾಧ್ಯ. ಶಾಂತಿಗಾಗಿ ಶ್ರಮಿಸುವವರು ಭಾಗ್ಯವಂತರು ಎಂದಿದ್ದಾರೆ ಪ್ರಭು ಯೇಸು. ಈ ದಿನ ನಾವೆಲ್ಲರೂ ಜೊತೆಯಾಗಿ ಒಂದು ಕುಟುಂಬವೆಂಬಂತೆ ಈ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸುವ ಈ ಸಂದರ್ಭದಲ್ಲಿ ಈ ಒಂದು ಕೂಟವನ್ನು ನಾವು ಏರ್ಪಡಿಸಿದ್ದೇವೆ. ಈಗ ಇದಕ್ಕಾಗಿ ನಮ್ಮ ಆಹ್ವಾನವನ್ನು ಸ್ವೀಕರಿಸಿ ಆಗಮಿಸಿದಂಥ ತಮಗೆಲ್ಲರಿಗೂ ನಾನು ಧರ್ಮ ಪ್ರಾಂತ್ಯದ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸುವಾಗ ನೆರೆದಂಥ ತಮ್ಮೆಲ್ಲರಿಗೂ ಕ್ರಿಸ್ತ ಜಯಂತಿಯ ಶುಭಾಶಯಗಳನ್ನು ಕೂಡ ಕೋರುತ್ತೇನೆ. ನಮ್ಮ ಇಡೀ ಪವಿತ್ರ ಧರ್ಮಸಭೆಗೆ ಇದು ಜುಬ್ಲಿ ವರ್ಷದ ಒಂದು ಸಿದ್ಧತೆಯಲ್ಲಿ ಕೂಡ ನಾವಿದ್ದೇವೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರಭು ಯೇಸು ಕ್ರಿಸ್ತರು ಈ ಲೋಕದಲ್ಲಿ ಜನಿಸಿ ಅಷ್ಟೇ ವರ್ಷಗಳಾಗ್ತವೆ. ಈ ಎರಡು ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು, ಬರುವ ವರ್ಷ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಈ ಸಾಧಾರಣ ಜುಬ್ಲಿಗೆ ಒಂದು ಸಿದ್ಧತೆಯ ವರ್ಷಗಳಾಗಿವೆ. ಇದನ್ನು ಪೋಪ್ ಜಗದ್ಗುರುಗಳು ಇದೀಗಲೇ ಸಾರಿದ್ದಾರೆ. ಬರುವ ವರ್ಷದ ಮುಖ್ಯ ವಿಷಯವಾಗಿದೆ ಇಯರ್ ಆಫ್ ಪ್ರೇಯರ್, ಪ್ರಾರ್ಥನೆಯ ವರ್ಷ. ಈ ಪ್ರಾರ್ಥನೆಯ ಮೂಲಕ ಎರಡು ಸಾವಿರದ ಇಪ್ಪತ್ತೈದನೇ ಜುಬ್ಲಿ ವರ್ಷಕ್ಕೆ ಅಥವಾ ಪ್ರಭು ಕ್ರಿಸ್ತರ ಜನನದ ವರ್ಷಕ್ಕೆ ನಾವೆಲ್ಲರೂ ಸಿದ್ಧತೆಯನ್ನು ಮಾಡುವಂತಹದ್ದು.
ಯೇಸು ಕ್ರಿಸ್ತರು ಜನಿಸಿದ್ದು ಗೋದಲಿಯಲ್ಲಿ. ಅವರಿಗೆ ಸ್ವಂತ ಅವರದೇ ಎಂಬ ಮನೆ ಇಲ್ಲ ಅಥವಾ ಜಾಗ ಇರಲಿಲ್ಲ. ದನದ ಕೊಟ್ಟಿಗೆಯಲ್ಲಿ ಅವರು ಜನಿಸಿದರು. ಇಂದಿಗೂ ನಮ್ಮಲ್ಲಿ ಅನೇಕ ಮಂದಿಗೆ ತಮ್ಮದೇ ಆದಂಥ ಮೂಲಭೂತ ಅವಶ್ಯಕತೆಯಾದಂಥ ಒಂದು ಮನೆ ಇಲ್ಲ. ಈ ಜುಬ್ಲಿ ವರ್ಷಕ್ಕೆ ಸಿದ್ಧತೆಯನ್ನು ನಾವು ಮಾಡುವಾಗ ಧರ್ಮ ಧರ್ಮ ಪ್ರಾಂತ್ಯದ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯಲ್ಲಿ ನಾವು ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ. ಅದೇನೆಂದರೆ, ನಿಜವಾಗಿಯೂ ನಾವು ಪ್ರಭು ಕ್ರಿಸ್ತರ ಅನುಯಾಯಿಗಳಾಗಿದ್ದರೆ ಯಾರು ಇವತ್ತು ಆಶ್ರಯ ಇಲ್ಲದೆ ನಮ್ಮ ಮಧ್ಯೆ ಇದ್ದಾರೋ ಅಂಥವರಿಗೆ ಒಂದು ಆಶ್ರಯವನ್ನು ಕಲ್ಪಿಸುವುದು. ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷಕ್ಕೆ ಮುಗಿಯುವಾಗ ನಾವು ನಮ್ಮ ಧರ್ಮ ಪ್ರಾಂತ್ಯದಲ್ಲಿ ಐವತ್ತು ಬಡ ಕುಟುಂಬಗಳಿಗೆ ಮನೆ ಕಟ್ಟುವ ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ. ಬರುವ ವರ್ಷದಿಂದಲೇ ಅದರ ಸಿದ್ಧತೆಯನ್ನು ನಾವು ಮಾಡಲಿಕ್ಕಿದ್ದೇವೆ. ಇದು ನಮ್ಮ ಒಂದು ಪುಟ್ಟ ಕಾಣಿಕೆ ಅಂದರೆ ತಪ್ಪಾಗಲಾರದು. ಇದೇ ಸಂದರ್ಭದಲ್ಲಿ ನಮ್ಮ ಪತ್ರಕರ್ತರು ಕೂಡ ಒಂದು ಆರೋಗ್ಯ ನಿಧಿಯನ್ನು ಆರಂಭಿಸಿ ಆ ದಿಸೆಯಲ್ಲಿ ಕೆಲಸ ಮಾಡುತ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ನಾವು ಕೂಡ ಒಂದು ನಮ್ಮ ಕಿರು ಕಾಣಿಕೆಯನ್ನು ನೀಡ ನೀಡಲಿಕ್ಕಿದ್ದೇವೆ. ಅಧ್ಯಕ್ಷರು ಅದನ್ನು ಸ್ವೀಕರಿಸಬೇಕಾಗಿ ನಾನು ವಿನಂತಿಸುತ್ತೇನೆ. ಮಗದೊಮ್ಮೆ ತಮಗೆಲ್ಲರಿಗೂ ಕ್ರಿಸ್ತ ಜಯಂತಿಯ ಶುಭಾಶಯಗಳನ್ನು ಕೋರಿ.